ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಭಾಳ ದಿನಗಳಿಂದ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಸಹಾಯವನ್ನು ಕಿಶೋರ್ ಕುಮಾರ್ ಹೆಗಡೆ ಅವರು ಅವರ ಕಂಪನಿಯ ಮುಖಾಂತರ ಮಾಡ್ತಾ ಇದ್ದಾರೆ. ನಮಗೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದು ಬಡವರಿಗೆ ಶಿಕ್ಷಣ ಮತ್ತು ಆರೋಗ್ಯ. ಈ ನಿಟ್ಟಿನಲ್ಲಿ ಅವರ ಕಂಪನಿ ವತಿಯಿಂದ CSR ಫಂಡಿಂದ ಅವರು ಪ್ರತಿ ವರ್ಷ ಶಿಕ್ಷಣ ಆರೋಗ್ಯಕ್ಕೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಅಭಿನಂದನಾರ್ಹ.
ಚಿಕ್ಕಮಗಳೂರಿನ ಲೈಫ್ಲೈನ್ ಸಂಸ್ಥೆ ಸದಾ ಸಮಾಜ ಸೇವೆಯ ಮೂಲಕವೇ ಗುರುತಿಸಿಕೊಳ್ಳುತ್ತಾ ಇರುತ್ತದೆ. ಜಿಲ್ಲೆಯ ಜನರು ಯಾವುದೇ ಸಮಸ್ಯೆ ಅಂತ ಬಂದರೂ ಈ ಸಂಸ್ಥೆ ಮಾತ್ರ ಬರಿಗೈಯಲ್ಲಿ ಕಳುಹಿಸದ ದಿನವಿಲ್ಲ. ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಾಳಾಗಿ ಬಿದ್ದಿದ್ದ ಪೀಠೋಪಕರಣಗಳನ್ನು ಲೈಫ್ಲೈನ್ ಸಂಸ್ಥೆ ಪಡೆದುಕೊಂಡು ಮರು ಉಪಯೋಗಕ್ಕೆ ಸಿದ್ಧಪಡಿಸಿದ ಹಿನ್ನೆಲೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಲೈಫ್ಲೈನ್ ಸಂಸ್ಥೆಯ ಮಾಲೀಕರಾದ ಕಿಶೋರ್ ಕುಮಾರ್ ಹೆಗಡೆ ಮಾತನಾಡಿ, ಬಡವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ನಾವು ನಮ್ಮ ಕೈಲಾದ ಕೆಲಸ ಮಾಡುತ್ತಿದ್ದೇವೆ. ಸರ್ಕಾರಿ ಆಸ್ಪತ್ರೆಗೆ ನಾವು ಮಾಡುವ ಸಹಾಯ ಲಕ್ಷಾಂತರ ಜನರಿಗೆ ಸಹಾಯ ಆಗುತ್ತೆ. ಸರ್ಕಾರದ ಜೊತೆಯಲ್ಲಿ ನಾವು ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡಿದರೆ ಮಾತ್ರ ಸಮಾಜ, ಸಾರ್ವಜನಿಕರ ಸೇವೆ ಎರಡು ಅಭಿವೃದ್ಧಿ ಹೊಂದಲು ನೆರವಾಗುತ್ತದೆ ಅಂತ ತಿಳಿಸಿದರು.
ಒಬ್ಬ ಸರ್ಕಾರಿ ಅಧಿಕಾರಿ ಸಂಬಳ ಬರುತ್ತೆ, ಯಾಕೊಂದು ಪ್ರೈವೇಟ್ ಪರ್ಸನ್ ಹತ್ರ ಹೋಗಿ ರಿಕ್ವೆಸ್ಟ್ ಎಲ್ಲ ಮಾಡೋ ಅವಶ್ಯಕತೆ ಅವ್ರಿಗೆ ಬರಲ್ಲ, ಅವಶ್ಯಕತೆನೂ ಇಲ್ಲ. ಆದ್ರೂ ಅದು ಡಾಕ್ಟರ್ ಮೋಹನ್ ಕುಮಾರ್ ಇಲ್ಲಿ, ಅಲ್ಲಿ medical director doctor Harish medical college, ಇಬ್ಬರು ಎಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದರೆ, ಅವರು ಒಂದು ರಿಕ್ವೆಸ್ಟ್ ಮಾಡ್ಬೇಕಾದ್ರೆ ನಮ್ಗೆ ಇಲ್ಲ ಅನ್ನೋಕೆ ಅವ್ರು ಪರ್ಸ್ನಲಿ ಏನೂ ಕೇಳಿಲ್ಲ, ಕೇಳೋದು ಇಲ್ಲ. ಅವರು ಒಂದು ರಿಕ್ವೆಸ್ಟ್ ಮಾಡ್ಬೇಕಾದ್ರೆ ಸಾವಿರಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಸರ್, ಅದೊಂದು ಮಾಡಿಕೊಟ್ರೆ ಒಳ್ಳೆ ಇರ್ತದ. ಅವರು ಹೈ ಹೆಲ್ಡ್ ಪೊಸಿಷನಲ್ಲಿ ಅವ್ರು ರಿಕ್ವೆಸ್ಟ್ ಮಾಡೋದು ನೋಡಿದರೆ ನಾವು ಒಂದು ಸೆಕೆಂಡು ಡಿಲೇ ಮಾಡಿದರೆ ತಪ್ಪಾಗುತ್ತೇನೋ ಅನ್ನುವಂಥದ್ದು ಭಾವನೆ ನಮ್ಗೆ ಬಂದ್ಬಿಡುತ್ತೆ. ಯಾಕಂದರೆ ಸಾವಿರಾರು ಲಕ್ಷಗಟ್ಟಲೆ ಜನಗಳಿಗೆ ಇಲ್ಲಿ ಹೆಲ್ಪ್ ಆಗುತ್ತೆ. ಹಾಗ್ಬಿಟ್ಟು ಹೇಳಿದರು, ಇಲ್ಲ ಸರ್, ಅದು ಸ್ಕ್ರ್ಯಾಪ್ ಮಾಡಿದರೆ 1.5-2 ಕೋಟಿ ರೂಪಾಯಿ ಕಾಟು ಬೆಂಚ್ ಇದೆ ಸರ್, 2 ಕೋಟಿ ರೂಪಾಯಿ ಹೊಸ್ದಾಗ್ಬೇಕಂದ್ರೆ 2 ಕೋಟಿ ಸರ್ಕಾರಕ್ಕೆ ಬೇಕು, ಅದನ್ನು ಹೇಗಾದ್ರು ಉಳಿಸ್ಬೇಕು ಸರ್, ಒಂದು ರಿಪೇರಿ ಮಾಡಿ ಕೊಟ್ಟರೆ ಒಂದು 20-25 ಲಕ್ಷ ನಾವು ಟೋಟಲ್ ಆಗ್ಬೋದೇನೆಲ್ಲ ಒಟ್ಟು ಇಡೀ ಹಾಸ್ಪಿಟ್ಲದು ಮಾಡಿಕೊಟ್ರೆ ಇನ್ನೊಂದು 15-20 ವರ್ಷಕ್ಕೆ 30 ವರ್ಷಕ್ಕೆ ಏನೂ ತೊಂದರೆ ಆಗಲ್ಲ ಅಂತ. ಸರ್ ಅದು ಎಷ್ಟಿದೆ ಕಳಿಸಿ ಸರ್ ಅಂದರು. ಅದಕ್ಕೆ ಏನು ಹೇಳಿದ್ರು, ಒಂದೇ ಸಲ ಕಳ್ಸೋಕ್ಕಾಗಲ್ಲ ಸರ್, ಸ್ಟೇಜ್ ವೈಸ್ ಕಳಿಸ್ತೀನಿ, ರಿಪೇರಿ ಮಾಡಿಕೊಡಿ, ಅದನ್ನ ಒಳಗಡೆ ವಾರ್ಡಲ್ಲಿ ಇಡ್ತೀನಿ, ಮತ್ತೊಂದು ಸ್ವಲ್ಪ ಕಳಿಸ್ತೀನಿ, ಇವತ್ತೊಂದು ಸ್ವಲ್ಪ ಕಳಿಸಿರ್ಬೇಕು ಅನಿಸುತ್ತೆ. ಹಾಗೆ ಇವತ್ತೊಂದು ದಿವಸ ಕಪಾಟ್ಗಳು ಒಂದು 40-50 ಬೀರುಗಳಿದಾವಂತೆ, ಎಲ್ಲ ಕಳಿಸಿ, ಎಷ್ಟಿದ್ರೂ ಎಲ್ಲ ರಿಪೇರಿ ಮಾಡಿಕೊಡ್ತೀನಿ, don't worry at all. But ಯಾಕಂದರೆ ಆವಾಗ ಸರ್ಕಾರಕ್ಕೆ ಬರ್ಡನ್ನು ಕಡಿಮೆ ಆಗುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.